ಬಟ್ಟೆಲಿ ಹಾಕೋದು ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಇದು ರೆಡಿ ಇತ್ತು ಅಂದರೆ ಇದರಲ್ಲಿ ಹಾಕೋದು ತುಂಬ ಈಸಿ ಆಗುತ್ತೆ. ಈಗಲೇ ಓಪನ್ ಮಾಡೋಕ್ಕೆ ಹೋಗಬೇಡಿ ಇದನ್ನು. ನಮಸ್ಕಾರ ಎಲ್ರಿಗೂ. ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ಏನೆಲ್ಲ ಇರುತ್ತೆ ಅಂತ ಅಂದರೆ, ಒಂದು ಡಿಸೈನ್ ಬ್ಯಾಕ್ ನೆಕ್ಕಲ್ಲಿ ನಾವು ಯಾವ ರೀತಿ ಡಿಸೈನ್ನ ತೆಗಿಬೋದು ಈಸಿಯಾಗಿ. ಈ ರೀತಿ ನಾವು ನೋಟ್ಸ್ನ ಬರ್ಕೊಂಡಾಗ ನಮಗೆ ಬ್ಲೌಸಲ್ಲಿ ಕಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಅದು ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ನೀಟಾಗಿ ಎಲ್ಲ ಅರ್ಥ ಆಗೋ ರೀತಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದರೆ ಡೈರೆಕ್ಟ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಆಗ ಪ್ರತಿದಿನ ನಾನು ಹಾಕೋ ಅಂಥ ಇನ್ನು ಮುಂದೆ ಏನಿದ್ದರೂ ನಿಮಗೆ ಸಿಂಪಲ್ಲಿಂದ ಹಿಡಿದು ಫುಲ್ಲು ಗ್ರ್ಯಾಂಡ್ವರೆಗೂ ಯಾವ ಥರ ಎಲ್ಲ ಡಿಸೈನ್ ಬ್ಲೌಸ್ ಇದೆ ಅದರದ್ದೆಲ್ಲ ಪ್ರತಿಯೊಂದು ನೋಟ್ಸ್ ಸಮೇತ ನಾನು ನಿಮಗೆ ಕಟಿಂಗ್ನ ಹೇಳ್ಕೊಡ್ತೀನಿ. ನೋಟ್ಸ್ ಬರೆಯೋದು ಹೇಗೆ, ಹಾಗೆ ಅದನ್ನು ನಾವು ಬ್ಲೌಸಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿ ಮಾ ಹೊಲಿಯೋದು ಹೇಗೆ ಅಂತ ಕೂಡ ನಾನು ಅದನ್ನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ಎಲ್ಲೋ ಸರ್ಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ವಿಡಿಯೋ ಹಾಕಿದ ತಕ್ಷಣ ಡೈರೆಕ್ಟ್ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರೋದ್ರಿಂದ ನೀವು ಈಸಿಯಾಗಿ ನೋಡ್ಬೋದು. ಬ್ಲೌಸು ಡಿಸೈನ್ ಬ್ಲೌಸ್ ಕೂಡ ನೀವು ಮನೆಯಲ್ಲೇ ಎಲ್ಲೂ ಹೊರಗಡೆ ಹೋಗ್ದಿರಾ ಫೀಸ್ ಕಟ್ತೀರಾ. ಡಿಸೈನ್ ಬ್ಲೌಸ್ ಕಲಿಬೇಕಾದ್ರೆ ಮೂರು ಮೂರು ಸಾವಿರದವರೆಗೂ ಫೀಸ್ ಕೇಳ್ತಾರೆ. ಅಂಥದ್ರಲ್ಲಿ ನೀವು ಫ್ರೀಯಾಗಿಯೇ ನಮಗೊಂದು ಲೈಕ್ ಕೊಡೋದ್ರ ಮೂಲಕ ಖಂಡಿತ ನೀವು ಡಿಸೈನ್ ಬ್ಲೌಸ್ನ ನೀವು ಮನೆಯಲ್ಲೇ ಕಲಿಬೋದು. ಯಾರೆಲ್ಲ ಮನೇಲಿ ಟೈಲರಿಂಗ್ ಕಲಿತಾ ಇದ್ದೀರಾ, ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಖಂಡಿತ ಲೈಕ್ ಕೊಡೋದು ಮರಿಬೇಡಿ. ಹೊಸದಾಗಿ ಕಲಿಬೇಕಾ ಅಂತ ಇರೋರಿಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಯಾವ ರೀತಿ ನಾನು ಬರ್ಕೊಂಡಿದ್ದೀನಿ, ಇದು ಸ್ಟಿಚ್ ಮಾಡಿದ್ಮೇಲೆ ಬ್ಲೌಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ಯಾವ ಸೈಜು ಬ್ಲೌಸು ಅನ್ನೋದನ್ನೆಲ್ಲ ಕರೆಕ್ಟಾಗಿ ಹೇಳ್ತೀನಿ. ಎಲ್ಲೂ ನೀವು ಸ್ಕಿಪ್ ಮಾಡ್ದಿರ ನೋಡಿದ್ರೆ ಅಂದರೆ ಖಂಡಿತ ನಿಮಗೆ ಇದು ಎಲ್ಲ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ಫಸ್ಟು ನಾನು ಇದು ಡಿಸೈನ್ ಬ್ಲೌಸ್ದು ಏನಿದೆ ನಾನು ಈ ರೀತಿ ಪೇಪರ್ ಸ್ಕೇಲಿಂದ ಡೈರೆಕ್ಟ್ ಏನು ಮೆಜರ್ಮೆಂಟ್ ಅಳತೆ ಬ್ಲೌಸಿಂದ ಏನು ಮೆಜರ್ಮೆಂಟ್ ಬಂದಿದೆಯೋ ಅದನ್ನೇ ನಾನು ಕರೆಕ್ಟಾಗಿ ಈ ಈ ರೀತಿಯಾಗಿ ಎಲ್ಲವನ್ನು ಇಂಚ್ ಪ್ರಕಾರನೇ ಈ ಸ್ಕೇಲಿಂದ ಹಾಕಿದ್ದೀನಿ ಫ್ರೆಂಡ್ಸ್. ಆದಷ್ಟು ನೀವು ಒಂದು ಎಲ್ಲ ಮೆಟೀರಿಯಲ್ಸ್ ತೊಗೊತೀರಲ್ಲ ನೀವು, ಅಲ್ಲೆಲ್ಲ ಸಿಗುತ್ತೆ. ಇದು ಒಂದು ಐದು ರೂಪಾಯಿ ಇರ್ಬೋದು ಅಷ್ಟೇ ಅನಿಸುತ್ತೆ ಈ ಈ ಪೇಪರ್ ಸ್ಕೇಲು. ಇದನ್ನ ತೊಗೊಂಡ್ರಿ ಅಂದರೆ ನಿಮಗೆ ಎಲ್ಲ ಡಿಸೈನ್ನ ನೀವು ಕ್ರಿಯೇಟ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ನಾವೇನಾದರೂ ದೊಡ್ಡ ಸ್ಕೇಲ್ ತೊಗೊಂಡ್ವಿ ಅಂದರೆ ಏನಾಗುತ್ತೆ, ಈ ದೊಡ್ಡ ಸ್ಕೇಲಲ್ಲಿ ಇದ್ರ ಮೇಲೆಲ್ಲ ಬರಿಬೇಕಾದ್ರೆ ತುಂಬ ದೊಡ್ಡ ದೊಡ್ಡದಾಗುತ್ತೆ. ಇಷ್ಟು ಎಲ್ಲ ನಮಗೆ ಕ್ಲೀನಾಗಿ ಕ್ಲಿಯರಾಗಿ ಬರೋದಿಲ್ಲ ಅದು. ಈ ರೀತಿ ಪೇಪರ್ ಸ್ಕೇಲ್ ಇತ್ತು ಅಂದರೆ ನಿಮಗೆ ಈಸಿ ಆಗುತ್ತೆ. ನೋಡಿ, ಇದು ಯಾವ ಥರ ಡಿಸೈನ್ ಬರುತ್ತೆ. ಈಗೆಲ್ಲ ಟ್ರೆಂಡ್ ಇರೋದೇನು, ಅರ್ಧ ಮಾತ್ರ ರೌಂಡ್ ಶೇಪಲ್ಲಿ ಬಂದು ಕೆಳಗಡೆ ಏನಿದೆ ಈ ರೀತಿ ಶೇಪ್ ಬರುವಂಥದ್ದು, ರೌಂಡ್ ಬರುವಂಥದ್ದು, ಇದರಲ್ಲೇ ಈ ರೀತಿ ಸ್ಕ್ವಯರ್ ಬರುವಂಥದ್ದು, ಎಲ್ಲ ಥರನೂ ಇದರಲ್ಲೇ ಬರ್ತಾ ಹೋಗುತ್ತೆ. ನಾನು ನಿಮಗೆ ಮುಂದಕ್ಕೆ ಅದನ್ನೆಲ್ಲ ಇದರಲ್ಲೇ ಯಾವ್ಯಾವ ರೀತಿ ತೆಗಿಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನು ಒಂದೆರಡು ಹೇಳ್ಕೊಟ್ರೆ ನಿಮಗೆ ಮುಂದಲ್ದು ನೀವೇ ಅದನ್ನ ಓನಾಗಿ ಕ್ರಿಯೇಟ್ ಮಾಡ್ಕೋಬೋದು. ಅಷ್ಟು ನಿಮಗೆ ತಲೆಗೆ ಹೋಗಿರುತ್ತೆ. ಒಂದೆರಡು ಮೂರು Blouse ನೀವು ಸ್ಟಿಚ್ ಮಾಡೋಷ್ಟೊತ್ತಿಗೆ ಇದನ್ನು ನೋಟ್ಸ್ ಬರ್ಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ನಾನು ನಾಲ್ಕನೇದು ನಾನು ಹೇಳೋದೇ ಬೇಕಾಗಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಾಗುತ್ತೆ. ಹೊಸ್ದಾಗಿ ಕಲಿತಾ ಇರೋರಿಗೆ ಸ್ವಲ್ಪ ಟಫ್ ಅನಿಸ್ಬೋದು. ಆದಷ್ಟು ಸ್ಕಿಪ್ ಮಾಡಿದರೆ ಒಂದಲ್ಲ ಎರಡು ಸಲ ನೀವು ವಿಡಿಯೋನ ಆದಷ್ಟು ನೋಡಿ ನಾನು ಏನು ಹೇಳ್ತೀನೋ ಅದನ್ನು ನೀಟಾಗಿ ಬರ್ಕೊಳ್ಳಿ. ಲಾಸ್ಟ್ಗೆ ನಾನು ಇದ್ರದ್ದು ನಿಮಗೆ ಸ್ಕ್ರೀನ್ ನೀವು ಬೇಕಿದ್ರೆ ಸ್ಕ್ರೀನ್ ಶಾಟ್ ತೊಗೋಬೋದು. ಆ ರೀತಿ ಒಂದು ಫೋಟೋ ಕೊಡ್ತೀನಿ, ಅದನ್ನು ಕೂಡ ನೀವು ಅದನ್ನು ನೋಡಿಕೊಂಡು ಮನೆಯಲ್ಲೇ ನೀವು ಈ ಥರ ನೋಟ್ಸ್ನ ರೆಡಿ ಮಾಡ್ಕೋಬೋದು. ನೋಡಿ, ಇದು ಕಟ್ ಮಾಡುವಾಗ ಈ ಮೆಥಡ್ ಇರುತ್ತೆ, ಹೊಲ್ದ ಮೇಲೆ ಈ ಥರ ಇರುತ್ತೆ ಅಂತ ಬರೆದಿರುವಂಥದ್ದು. ಇದರಲ್ಲಿ ನೋಡಿ, ಝೀರೋದಿಂದ ಒಂದು ಏನು ಬರುತ್ತೆ ನಮಗೆ, ಪೂರ್ತಿ ಉದ್ದ ಬರುತ್ತೆ, ಅಂದರೆ ಪೂರ್ಣ ಉದ್ದ ಬರುತ್ತೆ. ಅದು ಎಷ್ಟು ಇಂಚಿದೆ? ಹದಿನಾಲ್ಕು ಇಂಚಿದೆ. ನಂತರ ಝೀರೋದಿಂದ ಎರಡು, ಝೀರೋದಿಂದ ಎರಡು ಏನು ಬರುತ್ತೆ? ಭುಜ ಅಂದರೆ ಶೋಲ್ಡರ್ ಬರುತ್ತೆ. ಎಷ್ಟಿದೆ? ಐದೂವರೆ ಇಂಚ್ ಶೋಲ್ಡರ್ ಇದೆ. ಹಾಗೆಯೇ ಎರಡರಿಂದ ಮೂರು, ಈ ಎರಡೇನಿದೆ, ಈ ಎರಡರಿಂದ ಇದು ಮೂರು, ಇದಕ್ಕೇನು ಬರುತ್ತೆ? ಕಂಕುಳು ಅಂದರೆ ಹಾರ್ಮೋಲ್ ಬರುತ್ತೆ. ಅದು ಕೂಡ ನಮಗೆ ಐದೂವರೆ ಇಂಚ್ ಇದೆ. ನಂತರ ಎರಡರಿಂದ ನಾಲ್ಕು, ನೋಡಿ ಇಲ್ಲಿ ಎರಡಿದೆ, ಎರಡರಿಂದ ನಾಲ್ಕು ಅಂದ್ರೇನು? ಶೋಲ್ಡರ್ ಪಟ್ಟಿ, ಭುಜದ ಅಗಲ ಮೂರು ಇಂಚು ಬರುತ್ತೆ. ಆಗ ಇದ್ರ ಝೀರೋದಿಂದ ನಾಲ್ಕು ಇದನ್ನು ಕೂಡ ನೀವು ತಗೋಬೋದು, ಇಲ್ಲಾಂದರೆ ಇಲ್ಲಿಂದ ಇಲ್ಲಿಗೂ ಕೂಡ ತಗೋಬೋದು. ಇದು ಏನಾಗುತ್ತೆ ನಿಮಗೆ, ಇದು ಎರಡೂವರೆ ಇಂಚಿಗೆ ಬರುತ್ತೆ. ಇದು ಇದ್ರ ವಿಡ್ತು ಎರಡೂವರೆ ಇಂಚ್ ಇರುತ್ತೆ, ಪಟ್ಟಿ ಮೂರು ಇಂಚ್ ಇರುತ್ತೆ. ಟೋಟಲ್ ಐದೂವರೆ ಇಂಚು ಶೋಲ್ಡರ್ ತೊಗೊಂಡಾಗ ಮೂರು ಇಂಚು ಶೋಲ್ಡರ್ ಪಟ್ಟಿ ತೊಗೊಂಡಿದ್ದೀವಿ ಅಂದರೆ ಎರಡೂವರೆ ಇಂಚು ಕ ಕತ್ತಿನ ಅಗಲ ಉಳಿದಿರುತ್ತೆ ನಮಗೆ. ನಂತರ ಝೀರೋ ಟು ಫೈವ್, ಝೀರೋದಿಂದ ಐದು ಏನು ಬರುತ್ತೆ? ಕತ್ತಿನ ಉದ್ದ ಎಷ್ಟಿದೆ? ಇದು ಆರು ಇಂಚಿದೆ. ಆರು ಇಂಚ್ ಇರೋದಕ್ಕೆ ನಾನು ಇದನ್ನೇನು ಮಾಡಿದ್ದೀನಿ, ಐದೂವರೆ ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ಇದು ಏನಾದರೂ ನಿಮಗೆ ಹತ್ತಿ ಹತ್ತು ಇಂಚು ಇತ್ತು ಅಂದರೆ ಈ ಶೋಲ್ಡರ್ನ ನೀವು ಬೇಕಿದ್ದರೆ ಆರು ಇಂಚ್ವರೆಗೂ ತೊಗೋಬೋದು. ಈ ಶೋಲ್ಡರ್ ಏನಿದೆ ಐದೂವರೆ ಬದಲು ಆರು ಇಂಚಿಗೂ ತೊಗೋಬಹುದು. ನೋಡಿ, ಝೀರೋದಿಂದ ಐದೇನಿದೆ ಕತ್ತಿನ ಉದ್ದ ಆರು ಇಂಚಿದೆ. ಇದನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಈ ಐದರಿಂದ ಆರು ಈ ಮಿಡ್ಲೇನಿದೆ ಈ ಹಾಫ್ ಇಂಚು ತೆಗೆದೇ ನೀವು ಈ ಶೇಪ್ನ ತೆಗಿಬೇಕಾಗುತ್ತೆ. ಆಗ ಮಾತ್ರ ಇದು ನೀವು ಸ್ಟಿಚ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇದು ಯಾವ ರೀತಿ ಅಂತ. ಇದನ್ನು ತೆಗೆದು ಹಾಫ್ ಇಂಚು ನೀವು ಇಲ್ಲಿ ಗ್ಯಾಪ್ ಕೊಟ್ಟಾಗ ಈ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಈ ಡಿಸೈನ್ಗೂ ಈ ಡಿಸೈನ್ಗೂ ಎರಡು ಮ್ಯಾ ಕರೆಕ್ಟಾಗಿ ಮ್ಯಾಚ್ ಆಗೋದಿಲ್ಲ. ಈ ಥರ ನೀವು ಏನಾದರೂ ಡಿಸೈನ್ ಬ್ಲೌಸ್ ಕಟ್ ಮಾಡ್ತಿದ್ದೀನಿ ಅಂತಂದರೆ ಈ ಹಾಫ್ ಇಂಚು ಯಾವುದಕ್ಕೆಲ್ಲ ಬರ್ತವೆ, ಈ ರೀತಿ ತೆಗೆದಾಗ ಯಾವ ರೀ ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ ನಿಮಗೆ ಸ್ಟಿಚಿಂಗಲ್ಲಿ ಗೊತ್ತಾಗುತ್ತೆ. ಆದಷ್ಟು ಈ ಹಾಫ್ ಇಂಚನ್ನ ಮರೆಯೋ ಹಾಗಿಲ್ಲ. ನಂತರ ಆರರಿಂದ ಏಳು ಇದು ಏನಿದೆ, ಆರರಿಂದ ಏಳು ಏನಿದೆ ಇದು ಫುಲ್ಲು ನಮಗೆ ಡಿಸೈನ್ಗೋಸ್ಕರ ಇದಿಷ್ಟು. ಇದರಲ್ಲೇ ನಾವು ಕ್ರಿಯೇಟಿವಿಟಿ ಯಾವ ಥರ ಡಿಸೈನ್ ಬೇಕಿದ್ರೂ ತೆಗಿಬೋದು. ಐದರಿಂದ ಒಂಬತ್ತು, ಈ ಐದರಿಂದ ಒಂಬತ್ತು ಏನಿದೆ ಇದು ನಮಗೆ ಎದೆ ಸುತ್ತಳತೆ ಬರುತ್ತೆ. ಅವ್ರಿಗೆ ಎಷ್ಟು ಇಂಚಿದೆ, ಎರಡು ಇಂಚಿದೆ. ಎಕ್ಸ್ಟ್ರಾ ಎರಡು ಇಂಚ್ ಮಾರ್ಜಿನ್ ತೊಗೊಂಡಿದ್ದೀನಿ, ಟೋಟಲ್ ಹತ್ತು ಇಂಚ್ ಆಗುತ್ತೆ. ನಂತರ ಒಂದರಿಂದ ಎಂಟು ಇಲ್ಲಿ ಇದು ನಮಗೆ ವೇಸ್ಟ್ ಅಂದರೆ ಸೊಂಟದ ಸುತ್ತಳತೆ ಆರೂವರೆ ಇದೆ, ಪ್ಲಸ್ ಎರಡು ಇಂಚು, ಒಂದು ಇಂಚು ಡಾಟ್ಸ್ಗೋಸ್ಕರ ಎಷ್ಟಾಯಿತು ನಮಗೆ ಒಂಬತ್ತು ಇಂಚು ಸೊಂಟದ ಸುತ್ತಳತೆ ಬರುತ್ತೆ ಇದಕ್ಕೆ. ನಂತರ ಹತ್ತರಿಂದ ಹನ್ನೊಂದು ಏನಿದೆ ಸೊಂಟದ ಟಕ್ಸ್ ಉದ್ದ, ಇದು ಇಲ್ಲಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, ನಾಲ್ಕು ಇಂಚ್ ಇದೆ. ಈ ಮೆಜರ್ಮೆಂಟ್ನ ಈ ರೀತಿ ನೀವು ನೋಟ್ಸ್ ಬರ್ಕೊಂಡಾಗ ನಮಗೆ ಇದನ್ನು ನೋಡಿನೇ ನಾವು ಬ್ಲೌಸಲ್ಲಿ ಹಾಕ್ಕೋಬೋದು. ಅಷ್ಟು ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ ಅದು. ಹಾಗಾಗಿ ನೋಡಿ, ಇದನ್ನೆಲ್ಲ ನೀವು ನೀಟಾಗಿ ನೋಡಿಕೊಂಡು ಆದಷ್ಟು ಈ ಈ ರೀತಿ ನೋಟ್ಸ್ ಬರೆಯೋದಕ್ಕೆ ಟ್ರೈ ಮಾಡಿ. ನಿಮಗೆ ಕನ್ನಡ ಬಂದಿಲ್ಲ ಅಂದರೂ ನಾನು ಹೇಳೋ ಭಾಷೆ ನಿಮಗೆ ಅರ್ಥ ಆಗ್ತಾ ಇದ್ದರೆ ನಿಮ್ಮ ಲ್ಯಾಂಗ್ವೇಜಲ್ಲೇ ನೀವು ಓನಾಗಿ ನೋಟ್ಸ್ನ ರೆಡಿ ಮಾಡ್ಕೋಬಹುದು. ನಿಮಗೆ ಬರೋ ಭಾಷೆಯಲ್ಲೇ ನೀವು ಬರ್ಕೊಳ್ಳಿ. ನೋಡಿ, ಹೇಳಿದ್ನಲ್ಲ, ಇದು ಪಿ ಡಿ ಎಫ್ ಎಲ್ಲ ರೆಡಿ ಇದೆ. ನನಗೆ ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಗೆ ಹಾಕಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದು ಗೊತ್ತಾಗಿದ್ದರೆ ನಾನು ಇಷ್ಟೊತ್ತಿಗೆ ಎಲ್ಲ ವಿಡಿಯೋದು ಖಂಡಿತ ಹಾಕ್ತಾಯಿದ್ದೆ. ನೋಡಿ, ಇದನ್ನೆಲ್ಲ ಇಷ್ಟು ಬರ್ಕೊಂಡಿದ್ದೀನಿ. ಈಗ ಇದನ್ನೇ ಈ ಅಳತೆನೇ ನಾವು ಲೈನಿಂಗ್ ಬ್ಲೌಸಲ್ಲಿ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ಲೈನಿಂಗ್ನ ಓಪನ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಫೋಲ್ಡಿಂಗು ಒಬ್ಬೊಬ್ಬರಿಗೆ ನನಗೆ ಗೊತ್ತಾಗಲ್ಲ ಅನ್ನೋರಿಗೆ ಅದು ಕೂಡ ನಾನು ನಿಮಗೆ ನೀಟಾಗಿ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ ಲೈನಿಂಗ್. ಇದು ನೋಡಿ, ಅಂಚಿರೋದು ನನ್ನ ಕಡೆ ಇದೆ. ನೀವೇನಾದರೂ ಅಂಚಿಲ್ಲದೆ ಒಂದೊಂದು ಲೈನಿಂಗು ಉದ್ದ ಅಗಲ ಬೇರೆ ಬೇರೆ ಇರುತ್ತೆ, ಲೈನಿಂಗಲ್ಲಿ ಇದೇ ಥರ ಇರುತ್ತೆ ಅಂತ ನಾವು ಖಂಡಿತ ಹೇಳೋಕ್ಕಾಗೋದಿಲ್ಲ. ಒಂದೊಂದು ಲೈನಿಂಗು ಉದ್ದ ಜಾಸ್ತಿ ಇರುತ್ತೆ, ಒಂದೊಂದು ಲೈನಿಂಗ್ ಅಗಲ ಜಾಸ್ತಿ ಇರುತ್ತೆ. ಈ ಈ ರೀತಿ ಸ್ಕ್ವಯರ್ ಆಗಿ ಬರುವಂಥ ನಾರ್ಮಲ್ಲಾಗಿ ನಾವು ಈ ಈ ರೀತಿ ಪೀಸ್ ತಗೊಂಡಾಗ ಈ ಪೀಸ್ನ ನಾನು ಹಂಚಿರೋ ಕಡೆನೇ ಹಾಕ್ಕೊತೀನಿ. ನೋಡಿ, ಹಂಚಿದೆ ಇಲ್ಲಿ, ಈ ಹಂಚಿರೋ ಕಡೆನೇ ನಾನು ಹಾಕ್ಕೊತಾ ಇದ್ದೀನಿ. ಫಸ್ಟು ಎದೆ ಸುತ್ತಳತೆ ಎಷ್ಟು ಬರ್ತಾ ಇದೆ ನಮಗೆ ಅನ್ನೋದನ್ನು ನೋಡಿಕೊಂಡು ನಾನಿಲ್ಲಿ ಹಾಕ್ಕೊತೀನಿ. ಎದೆ ಸುತ್ತಳತೆ ನಮಗೆ ಎಷ್ಟು ಬರ್ತಾ ಇದೆ, ಎಲ್ಲ ಟೋಟಲ್ ಸೇರಿ ಹತ್ತು ಇಂಚು ಬರ್ತಾ ಇದೆ. ಹತ್ತು ಇಂಚಿಗೆ ನಾನಿಲ್ಲಿ ಈ ಇದನ್ನು ಹಾಕ್ಕೊತೀನಿ. ಒಂದು ಅರ್ಧ ಇಂಚು ಹೆಚ್ಚಿಗೆನೇ ಇದೆ ಇದು. ಮೊನ್ನೆ ವಿಡಿಯೋದಲ್ಲಿ ನಾನೊಂದು ಲೈನಿಂಗ್ ಬ್ಲೌಸ್ನ ಕಟ್ ಮಾಡುವಾಗ ಫೋ ಡಬಲ್ ಫೋಲ್ಡಿಂಗ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ಇದು ಟೇಬಲ್ ಸಣ್ಣದು ಕಾಣಿಸಲ್ಲ ಅಂತ ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡಾಗ ಈ ರೀತಿ ಯಾಕೆ ಹಾಕ್ಕೊಂಡ್ರಿ ಅಂತ ಕಮೆಂಟ್ಸ್ ಬಂದಿತ್ತು. ಹಾಗಾಗಿ ಈಗ ನೋಡಿ ಈ ರೀತಿ ಹಾಕಿದ್ದೀನಿ ನಾನು. ಈಗ ಉದ್ದ ಎಷ್ಟಿದೆ ನೋಡಿ, ಹತ್ತು ಕಾಲು ಇಂಚೇ ಇದೆ ಇದು. ಉದ್ದ ಎಷ್ಟು ಬರ್ತಾ ಇದೆ ನಮಗೆ, ಹದಿನಾಲ್ಕು ಇಂಚಿಗೆ ಉದ್ದ ಇದೆ. ಈ ಹದಿನಾಲ್ಕು ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೊತೀನಿ.
ಶೋಲ್ಡರ್ ಎಷ್ಟಿದೆ ಅದರಲ್ಲಿ ಐದೂವರೆ ಇಂಚು ಶೋಲ್ಡರ್ ಇದೆ. ಈ ಬುಕ್ಕನ್ನ ನೀವು ಫಸ್ಟು ಈ ರೀತಿ ಮಾಡ್ಕೊಂಬಿಡಿ. ಈ ರೀತಿ ಮಾಡಿಕೊಂಡಾಗ ನಿಮಗೆ ಈ ಬಟ್ಟೆಲಿ ಹಾಕೋದು ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಇದು ರೆಡಿ ಇತ್ತು ಅಂದರೆ ಇದರಲ್ಲಿ ಹಾಕೋದು ತುಂಬ ಈಸಿ ಆಗುತ್ತೆ. ಇದೇ ಮೆಥಡ್ನೇ ನಾನೀಗ ಲೈನಿಂಗಲ್ಲಿ ಹಾಕ್ತಾ ಇರೋದು ಅಷ್ಟೇ. ನೋಡಿ, ಶೋಲ್ಡರ್ ಎಷ್ಟಿದೆ, ಐದೂವರೆ ಇಂಚ್ ಇದೆ. ಐದೂವರೆ ಇಂಚ್ ಶೋಲ್ಡರ್ ಬರ್ತಾ ಇದೆ. ಐದೂವರೆ ಇಂಚ್ ಬಂದಾಗ ಹಾರ್ಮೋಲ್ ಎಷ್ಟಿದೆ, ಹಾರ್ಮೋಲ್ ಕೂಡ ನಮಗೆ ಐದೂವರೆ ಇಂಚ್ ಇದೆ. ಅದೇ ಐದೂವರೆ ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಹಾಕ್ಕೊತೀನಿ. ಲೈನ್ ಸ್ಟ್ರೈಟಾಗಿ ಬರಲಿ ಅನ್ನೋದಕ್ಕೋಸ್ಕರ ಕಂಪಲ್ಸರಿ ನೀವು ಈ ಮೆಥಡ್ನ ಫಾಲೋ ಮಾಡಲೇಬೇಕು. ಇಲ್ಲೂ ಕೂಡ ಐದೂವರೆ ಇಂಚಿಗೆ ಹಾಕ್ಕೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ, ಸ್ಕೇಲಲ್ಲಿ ಹಾಕುವಾಗ ನಮಗೆ ಲೈನ್ ಕ್ರಾಸಾಗಿ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ಹಾಕ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಇದು ಎದೆ ಸುತ್ತಳತೆ ನಮಗೆ ಎಷ್ಟಿದೆ, ಎಂಟು ಇಂಚಿದೆ. ಸೇಮ್ ಎಂಟು ಇಂಚಿಗೆ ನಾನಿಲ್ಲಿ ಈ ಮಾರ್ಕ್, ನಂತರ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನಂತರ ಸೊಂಟದ್ದು ಎಷ್ಟು ಬರ್ತಾ ಇದೆ ನಮಗೆ, ಆರೂವರೆ ಇಂಚ್ ಸೊಂಟದ ಸುತ್ತಳತೆ ಇದೆ. ನಂತರ ಒಂದು ಇಂಚು ಡಾಟ್ಸ್ಗೋಸ್ಕರ ತಗೋಬೇಕು, ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತಗೋಬೇಕು. ನಂತರ ಇದಕ್ಕೆ ಇದಕ್ಕೆ ಒಂದು ಲೈನ್ನ ಹಾಕ್ಕೊತೀನಿ ನಾನು. ನಂತರ ಇಲ್ಲೇನಿದೆ, ಇದ್ರ ಮಧ್ಯಕ್ಕೆ ಈ ರೀತಿ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಇಲ್ಲಿ ಡಾಟ್ಸ್ ಉದ್ದ ಎಷ್ಟು ಬೇಕು ನಮಗೆ, ನಾಲ್ಕು ಇಂಚು ತೊಗೋಬೋದು ಅಥವಾ ಮೂರುವರೆ ಇಂಚು ಬೇಕಿದ್ದರೂ ತೊಗೋಬೋದು. ನಾನು ಮೂರುವರೆ ಇಂಚು ತೊಗೊತೀನಿ. ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಿಮಗೆ. ಈ ಒಂದು ಇಂಚಿಗೆ ನೀವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಅರ್ಧ ಇಂಚಿಗೆ ಈ ರೀತಿ ಟೇಪ್ ಇಟ್ಕೊಂಡು ಈ ಕಡೆ ಒಂದು ಈ ಕಡೆ ಒಂದು ಲೈನ್ನ ಹಾಕ್ಕೋಬೋದು. ನೋಡಿ, ಇಷ್ಟ ಆಯಿತು. ಈಗ ನಮಗೆ ಶೋಲ್ಡರ್ ಪಟ್ಟಿ ಎಷ್ಟಿದೆ ಇದರಲ್ಲಿ ಮೂರು ಇಂಚಿಗೆ ಇದೆ. ಈ ಮೂರು ಇಂಚಿಗೆ ನಾನು ಇಲ್ಲೊಂದು ಮಾರ್ಕ್ ಹಾಕ್ಕೊತೀನಿ. ನೆಕ್ ಡಿಸೈನ್ಗಾಗಿ ಎಷ್ಟಿದೆ, ಆರು ಇಂಚಿದೆ.
ಇಷ್ಟು ಎಡ್ಜಿಗೆ ಹಿಡಿದು ಹಾಕ್ತೀನಿ. ಇಲ್ಲಿ ಆರು ಇಂಚಿಗೆ ಒಂದು ಮಾರ್ಕ್, ನಂತರ ಆರೂವರೆ ಅರ್ಧ ಇಂಚಿಗೆ ಒಂದು ಮಾರ್ಕು, ನಂತರ ಹತ್ತು ಇಂಚಿಗೆ ಒಂದು ಮಾರ್ಕು. ಟೋಟಲ್ ನಮಗೆ ನೆಕ್ ಬೇಕಾಗಿರೋದು ಇದು ಹತ್ತು ಇಂಚಿದೆ, ಆಯಿತಾ? ಹತ್ತು ಇಂಚಲ್ಲೇ ನಾವು ಈ ರೀತಿ ಡಿಸೈನ್ ಮಾಡಬೇಕಾದ್ರೆ ಇದನ್ನ ಎಷ್ಟು ತೊಗೋಬೇಕು, ಇದನ್ನ ಎಷ್ಟು ತೊಗೋಬೇಕು ಅನ್ನೋದು ಇದರಲ್ಲೇ ತುಂಬ ವಿಧಾನಗಳಿದೆ ಅಂತಲೂ ನಾನು ಹೇಳಿದ್ದೀನಿ. ಇಲ್ಲಿಂದ ಮೂರು ಇಂಚ್ವರೆಗೂ ತೆಗೆದು ತೆಗಿಯೋ ಶೋಲ್ಡರ್ ಬೇರೆ ಇರುತ್ತೆ, ಆರು ಇಂಚ್ವರೆಗೂ ತೆಗೆದು ಕಟ್ ಮಾಡೋವಂಥದ್ದಕ್ಕೆ ಶೋಲ್ಡರ್ ಬೇರೆ ಇರುತ್ತೆ. ಈಗ ನಾನು ಇದನ್ನ ಏನು ಹೇಳ್ತಾ ಇದ್ದೀನಿ, ಹತ್ತು ಇಂಚಿದೆ. ಈಗ ನಾನು ಸೇಮ್ ಇದನ್ನೆಲ್ಲ ಮಾರ್ಕ್ ಹಾಕ್ತೀನಿ. ಈ ಹಾಫ್ ಇಂಚು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಯಾವುದೇ ಕಾರಣಕ್ಕೂ ನೀವು ಈ ಹಾಫ್ ಇಂಚನ್ನ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಹಾಕ್ಕೊಂಡು ಕರೆಕ್ಟಾಗಿ ಮಾರ್ಕ್ನ ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ನಾನು ಇದಕ್ಕೆ ಮಾರ್ಕ್ ಹಾಕ್ತಾಯಿದ್ದೀನಿ. ನೋಡಿ, ಈ ಹಾಫ್ ಇಂಚು ಈ ಮಾರ್ಕು ಹಾಫ್ ಇಂಚಿಗೆ ಟಚ್ ಆಗುವಾಗಿಲ್ಲ, ಇಲ್ಲಿಂದ ಹಾಕೋ ಮಾರ್ಕು ಕೂಡ ಇದಕ್ಕೆ ಟಚ್ ಆಗುವಾಗಿಲ್ಲ. ಇದೇನಿದ್ರು ಈ ಹಾಫ್ ಇಂಚು ನಾನು ಇಲ್ಲಿ ಲೈನ್ ಕೂಡ ಹಾಕಿಲ್ಲ ನೋಡಿ ನಿಮ್ಮ ಮಿಡ್ಲಲ್ಲಿ. ಇದು ಈ ಕಡೆ ಡಿಸೈನ್ ಈ ಕಡೆನೇ ಇರಬೇಕು, ಈ ಕಡೆದು ಈ ಕಡೆನೇ ಇರಬೇಕು. ಇಲ್ಲಿ ಯಾವುದೇ ರೀತಿ ಮಾರ್ಕ್ ಬರೋ ಹಾಗಿಲ್ಲ ಇದು. ಈಗ ಇದನ್ನು ನಾನು ರೌಂಡ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಬ್ಯಾಕ್ ಆಗಿರೋದ್ರಿಂದ ಒಂದೂವರೆ ಇಂಚು ತಗೋಬೋದು. ನೋಡಿ ಇರುತ್ತೆ ಇದು. ಈಗ ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ನಾನು ಶೋಲ್ಡರ್ ಕಟ್ ಮಾಡುವಾಗ ನಿಮ್ಗೆ ಹೇಳಿದ್ದೀನಿ, ಸಿಸರ್ನ ಇಷ್ಟಿಷ್ಟೇ ಮೂವ್ ಮಾಡ್ಬೇಕು ಸಿಸರ್ನ ಅಂತ. ಕಂಫರ್ಟಬಲಾಗಿ ಕಟ್ ಮಾಡಿ, ಯಾಕೆ ಅಂದರೆ ಆ ಕಡೆ ಈ ಕಡೆ ನಿಮಗೆ ಜಾಗ ಇಲ್ಲ ಅಂದ್ಕೊಂಡು ನೀವು ಇದು ಮಾಡೋಕ್ಕೆ ಹೋದ್ರಿ ಅಂದರೆ ಅಳತೆ ಕೆಡೋ ಚಾನ್ಸ್ ಇರುತ್ತೆ. ನೋಡಿ, ಈಗ ನಾನು ಈ ನೆಕ್ಕನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಡಿಸೈನ್ ಏನಿದೆ ಇದನ್ನು ಕೂಡ ನಾನು ಕಟ್ ಮಾಡ್ತಾ ಇದ್ದೀನಿ.
ಇದು ಡಾಟ್ಸ್ಗಾಗಿ. ನಂತರ ಇದು ಸೈಡ್ ಫಿಟ್ಟಿಂಗಲ್ಲಿ ಈ ರೀತಿ ನಾವು ನ್ಯಾಚ್ ಹಾಕ್ಕೊಂಡ್ಬಿಟ್ವಿ ಅಂದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿ ಬರುತ್ತೆ ಇದು ಬ್ಯಾಕಲ್ಲಿ. ಇಷ್ಟೇ, ತುಂಬ ಸಿಂಪಲ್ಲು. ಇದನ್ನು ಈಗಲೇ ಓಪನ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನಾನು ಸ್ಟಿಚಿಂಗಲ್ಲಿ ಯಾವ ರೀತಿಯಾಗಿ ಇದನ್ನು ಸ್ಟಿಚ್ ಮಾಡೋದನ್ನೋದನ್ನು ಹೇಳ್ಕೊಡ್ತೀನಿ. ಇಲ್ಲ ನಮಗೆ ಬರೀ ಕಟಿಂಗ್ ವಿಡಿಯೋ ಸಾಕು, ಸ್ಟಿಚಿಂಗ್ ಏನು ಅವಶ್ಯಕತೆ ಇಲ್ಲ ಬೇಡ ಅನ್ನೋ ಹಾಗಿದ್ದರೂ ಕೂಡ ಕಮೆಂಟ್ ಮಾಡಿ ನೀವು. ಇಲ್ಲ ನಮಗೆ ಸ್ಟಿಚಿಂಗು ಬೇಕು, ಕಟಿಂಗು ಬೇಕು, ನೋಟ್ಸು ಬೇಕು ಅನ್ನೋ ಹಾಗಿದ್ರೆ ಅದಕ್ಕೂ ಕೂಡ ನೀವು ಖಂಡಿತ ಕಮೆಂಟ್ ಮಾಡಬೇಕಾಗತ್ತೆ. ನಿಮ್ಮ ಕಮೆಂಟ್ ಮೇಲೆ ನೆಕ್ಸ್ಟ್ ವಿಡಿಯೋ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದು ತುಂಬಾ ಈಸಿ ಮೆಥಡ್. ಇದು ಯಾರು ಬೇಕಿದ್ದರೂ ಈಗ ಬಿಗಿನರ್ಸ್ ಈಗ ಟ್ರೆಂಡಲ್ಲಿರೋದೇ ಈ ಥರ Blouse. ಅವು ಒಂದೊಂದು ನೋಡಿ, ಇದು ಕಟ್ ಮಾಡಿರೋದನ್ನೇನಿದೆ ಇದನ್ನು ನಾವು ಮೇನ್ ಪೀಸಲ್ಲಿ ಕಟ್ ಮಾಡ್ಕೊಂಡ್ಬಿಡೋಣ. ತುಂಬ ಸಿಂಪಲ್ ಅದು. ನೀವು ಲೈನಿಂಗಲ್ಲೇ ಎಲ್ಲ ಅಳತೆ ಹಾಕಿ ಕಟ್ ಮಾಡಿರೋದ್ರಿಂದ ಲೈನಿಂಗಲ್ಲಿ ನಮ್ಗೆ ಯಾವುದೇ ರೀತಿ ಅಳತೆ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದು ಹೇಗಿದೆಯೋ ಹಾಗೆಯೇ ನೀವು ಕಟ್ ಮಾಡ್ಕೋಬೋದು. ಇದಕ್ಕೇನು ಯಾವುದೇ ಕ್ಯಾನ್ವಾಸ್ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ನೀವು ಒಂದು ಲೇಸ್ ಇಟ್ಟರೆ ಸಾಕು, ಅಷ್ಟು ಡಿಸೈನ್ ಗ್ರ್ಯಾಂಡಾಗಿರುತ್ತೆ ಇದು, ಅಷ್ಟು ಚೆನ್ನಾಗಿ ಬರುತ್ತೆ ಇದು. Blouse ಕೂಡ ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಕಲಿಯೋರ್ಗಂತೂ ತುಂಬಾ ಈಸಿಯಾಗಿರುತ್ತೆ ಇದು. ನೋಡಿ, ಈಗ ಇದೇನಿದೆ ಇದನ್ನು ಈ ರೀತಿ ಬಾಕ್ಸ್ ಆಗಿ ಕಟ್ ಮಾಡ್ಕೊಂಡ್ಬಿಡೋಣ. ಇಷ್ಟೇ ಇದ್ರದ್ದು ಲೈನಿಂಗ್ ಹಾಕ್ಕೊಂಡು ಮೇನ್ ಪೀಸಲ್ಲಿ ಕಟ್ ಮಾಡುವಂಥದ್ದು. ಇದರದ್ದು ನಾನು ಸ್ಟಿಚಿಂಗ್ ವಿಡಿಯೋ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆಗುತ್ತೆ ನೋಡಿ, ತುಂಬಾ ಸಿಂಪಲ್, ಈಸಿಯಾಗಿ ಇದ್ರದ್ದು ನೋಟ್ಸು ಮತ್ತು ನಾನು ನಿಮಗೆ ಇದ್ರದ್ದು ಕಟಿಂಗ್ ಹೇಳ್ಕೊಟ್ಟಿದ್ದೀನಿ. ನೀವು ಓಕೆ ಕಟಿಂಗ್ ಆಯಿತು, ಸ್ಟಿಚಿಂಗು ಬೇಕು ಅನ್ನೋ ಹಾಗಿದ್ರೆ ಆದಷ್ಟು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇದರದ್ದು ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಎಲ್ಲರೂ ಖಂಡಿತ ಲೈಕ್ ಕೊಡ್ತೀರಾ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.